ನಮಸ್ಕಾರ ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ ವಾರ್ತೆಗಳ ವಿವರ ಮಹರ್ಷಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಜಯಂತೋತ್ಸವದ ಪ್ರಯುಕ್ತ ನಗರದಲ್ಲಿ ಬುಧವಾರದಂದು ಭಾವಚಿತ್ರದ ಭವ್ಯ ಮೆರವಣಿಗೆ ಸಂಭ್ರಮದಿಂದ ಜರುಗಿತು ಶ್ರೀ ವೆಂಕಟೇಶ್ವರ ದೇವಸ್ಥಾನದಿಂದ ಹೊರಟ ಮೆರವಣಿಗೆಯಲ್ಲಿ ವಿವಿಧ ಭಜನಾ ಮಂಡಳಿಯ ಸದಸ್ಯರು ರಾಜಮಾರ್ಗದ ಉದ್ದಕ್ಕೂ ಭಜನೆ ಮಾಡಿದರು ಈ ಸಂದರ್ಭದಲ್ಲಿ ಶ್ರೀಮತಸ್ಥ ವಿಪ್ರರು ಪಾಲ್ಗೊಂಡಿದ್ದರು ಬಳಿಕ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಮಂದಿರದಲ್ಲಿ ಗುರುಗಳ ಕುರಿತು ಪಂಡಿತ್ ಬೇವಿನಾಳ ಪ್ರಹ್ಲಾದ್ ಆಚಾರ್ ಪ್ರವಚನ ನಡೆಸಿದರು

శేష అనంత శయన శ్రీనివాస శ్రీ వెంకటేష ఆదిశేష అనంత శయన శ్రీనివాస శ్రీ వెంకటేష ఆదిశేష అనంత శయన శ్రీనివాస శ్రీవేంకటేష ఆదిశేష శయన శ్రీనివాస శ్రీ వెంకటేషుక తిలకార రఘురామచంద్ర సీతాపతే శ్రీరామచంద్ర ఆదిశేష అనంత శయన శ్రీనివాస శ్రీవేంకటేష ఆదిశేష అనంత శయన శ్రీనివాస శ్రీవేంకటేష शणयशोदनङ्गन राधापते गोपाल कृष्ण यदुकुलभूषणयशोदनङ्गन राधापते गोपालकृष्ण आदिशेष अनन्तशयन श्रीनिवास श्रीवेङ्कटेश आदिशेष अनन्तशयन श्रीनिवास श्रीवेङ्कटेश లిభూషణ కైలాసవాస గౌరీపతే శివ శంభో శంకర కుంతలిభూషణ కైలాసవాస గౌరీపతే శివ శంభో శంకర ఆదిశేష అనంత శయన శ్రీనివాస శ్రీవేంకటేష ఆదిశేష అనంత శయన శ్రీనివాస శ్రీవేంకటేష साकरलङ्खनशिला मदूता अञ्जमि पुत्र श्रियाञ्जनेय साकरलङ्खनशिला मदूता अञ्जमि पुत्र श्रियाञ्जनेय आदिशेष अनन्तशयन श्रीनिवास श्रीवेङ्कटेश आदिशेष अनन्तशयन श्रीनिवास श्रीवेङ्कटेश thank <laughs> you अम्बरधर श्रीचिद्विलासा शिरिडीपते श्री सायिनाथ श्वेताम्बरधर श्रीचिद्विलासा शिरिडीपते श्री सायिनाध आदिशेष अनन्तशयन श्रीनिवास श्रीवेङ्कटेश आदिशेष अनन्तशयन श्रीनिवास श्रीवेङ्कटेश మంగాపతే మంగపతే శ్రీవేంకటేష కలియుగదేవా కరుణి మంగాపతే శ్రీ వేంకటేశ ఆదిశేష అనంత శయన శ్రీనివాస శ్రీవేంకటేష ఆదిశేష అనంతశయన श्रीनिवासा श्रीवेङ्कटेश आदिशेष अनन्तशयन श्री श्रीवेङ्कट्रीभ्रमराम्बा श्री श्री सेवित गौरी शंकर नीलकं धरा फालनेत्राज्वालसंशोभिता ईश्वर जय सिन्दूरविनुत शङ्करा जय सिन्दूरविनुत शङ्कर जय सिन्दूरविनुत शङ्करा प्रभुं प्राणनाथं विभुं विश्वनाथं जगन्नाथनाथं सदानन्दभाजं भवद्भव्यभूतेश्वरं भूतनाथं शिवं शङ्करं शम्भुमीशानमीडे गणेरुन्दमालं तनौ सत्पचालं महाकालकालं गणेशादिपालम् జటాజూటంగోత్తర గైర్విశిష్యం శివం శంకరం శంభుమీశాన I'm <speaking> I'm <in Spanish> <speaking in Spanish> <speaking in Spanish> శ్రీనివాస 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 రక్షమాటేశంకటేషి శ్రీనివాస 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 రక్షంకటేశంకటేష వెంకటేశ పాహిమాం శ్రీనివాస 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 రక్షమాం కటేష వెంకటేశ పాహిమాం శ్రీనివాస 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 రక్షమాం వెంకటేశ పామాం శ్రీనివాస రక్షమం శ్రీనివాస పాహిమాం వెంకటేశరక్షమం వెంకటేశ పామాం శ్రీనివాస రక్షమాం శ్రీనివాస పాహిమాం రక్షమం పండుగ కలియుగ మందుల తలనే పంటగ కెంపులు మనులు కెంపులు పసిడి అక్షితలు పసిడి అక్షితలు నీ ముత్యములు కెంపులు మనులు సురలామును నా పసిడి అక్షితలు సిరి హరి సిరి నమస్కరిస్తే నరం చేయో బ్రహ్మ ಈ ಮಹಾಭಾಷದ ಯಾತ್ರಿಕ ವ್ಯಕ್ತಿಯರನ್ನ ನಾನು ಸ್ಮರಿಸುತ್ತಿರುವೆ ಆರೆ ವೇದಗಳ ಅಷ್ಟೇರ ಸೂಕ್ತಿ ಹೀರ ಮೇಲೆ ಬರೆದೇ ಇದೆ ಅದಕ್ಕೆ ಗಣೇಶವರೋ ಯಾತ್ರಿಕ ಅಂತಾ ಗಣೇಶವರರನ್ನ ಯಾತ್ರಿಕ ಅಂತಾ ಹೊಂತಾ ಯೋಗೀಶ್ವರಂದ್ರೇ ಯೋಗಶಿಲತ್ವ ಯೋಗೀಶ್ವರ ಯೋಗವಂತ ಹೊಂತಿದಿರುವು ಯಾವ ಯೋಗವಂತ ಹೊಂತಿದಿರುವು ಅನೇಕ ಯುವಕ ಅನೇಕ ಯೋಗವ ಎಲ್ಲ ಉದ್ಯೋಗದ ಯುವಕರು ಆದ್ರೆ ನಮ್ಮ ಜಾತಿಯವರಿಗೆ ಯೋಗವನ್ನು ನಾವು ಹೊಂದಬೇಕು ಅಂದ್ರೆ ಶೃತಿಗಳಲ್ಲಿ ಯೋಗವನ್ನು ಹೊಂದಿರಬೇಕು ಶ್ರುತಿಗಳನ್ನ ಅಂದ್ರೆ ವೇದ ಆಮರಾಯ ಅಂತ ಗದ್ದಿ ಉಪನಿಷತ್ತು ಈಗೆಲ್ಲ ಅಪೌಷಯ ಯಾರು ಮಾಡಿದ್ದಲ್ಲ ಭಗವಂತ ಕೂಡ ಮಾಡಿದ್ದಲ್ಲ ಹಲವಾವಧಿಯಾದಿತ್ತು ಭಗವಂತ ಅನಾದಿ ವೇದಗಳ ಅನಾದಿ ನಾವು ಅನಾದಿ ನಾವು ಕೂಡ ಅನಾದಿಯೇ ಜೀವನ ಅನಾದಿ ಮಠಕ್ಕೆ ಅನಾದಿ ಯಾವ ಕಾರಣಕ್ಕೂ ಜೀವನಿಗೆ ನಾಶ ಇಲ್ಲ ಮಠಕ್ಕೆ ನಾಶ ಇಲ್ಲ ಬೇರೆಗಳಿಗೆ ನಾಶ ಇಲ್ಲ ಭಗವಂತರೇ ನಾಶ ಆದರೆ ನಾವು ದೇಹ ಸಂಪರ್ಕವನ್ನ ಹೊಂದಿ ನಾಶ ಆ ದೇಹದ ಬರಗಿಟ್ಟ ಜೀವ ಯಾವುದೇ ರಾಜನ ಹಿಡಿತದ ಭಟಬಂದರ ಪಾದದ ಶ್ರೀಮಂತನ ಕೊಬನೆ ನಾವು ಮಾಡಿದಾಗ ಅದೇ ಉತ್ತಮ ಆಗತಕ್ಕಂತ ಕಾಲ ಅದನ್ನ ತಿಳಿಸತಕ್ಕಂತ ಮಹಾರಾಜರು ವಿಜ್ಞಾನಿ ಕಮಾರಶಾ ಯತ್ರೆಗಳ ಶೈಖ ಭವಿಷ್ಯತ್ತಿನ ಆದಾಚು ಸರ್ವ ಭವಿಷ್ಯತ್ತಿನ ಆದಾಚು ಕೇರಳ ಶ್ುತಿಕಾರಗಳು ಇದೆ ಈ ಶ್ುತಿಕಾರಗಳು ನಮಗೆ ಏನು ಮಾಡತಾರೆ ಏಕಡೆ ರಹಸ್ಯವನ್ನ ತಿಳಿಸ್ತಾರೆ

ಯೋಗದಲ್ಲಿ ಎಷ್ಟು ಮಂದಿರ್ತಾರೋ ಎಲ್ಲರಿಗೂ ಪ್ರತಿವಾದರೂ ಮಾಡಿದ್ದಾರೆ ಅಂಥ ಯಾವ ರೈದ್ಯರು ಐದು ಅಧ್ಯಾಯಗಳನ್ನು ಮಾಡಿದ್ದಾರೆ ಅಧ್ಯಾಯ ತರಣಾಧ್ಯಾಯ ಸಾಧನಾಧ್ಯಾಯ ಫಲಾಧ್ಯಾಯ ಇದೆಲ್ಲ ಅಧ್ಯಾಯಗಳನ್ನು ಮಾಡಿ ಪ್ರತಿಯೊಬ್ಬ ಜೀವರಾಶಿಗಳು ಇವರ ಸ್ಮೃತಿ ಮನುಸ್ಮೃತಿ ಪರವಾಗಿ ನಮ್ಮ ಯಾಜ್ಞವರ್ಗಿ ಸ್ಮೃತಿ ಮನುಸ್ಮೃತಿಗೆ ಪ್ರಾಧಾನ್ಯ ಎರಡನೇ ಸ್ಮೃತಿಯಲ್ಲಿ ಯಾಜ್ಞವರ್ತಿ ಯಾಜ್ಞವರ್ಗರು ಮನುಸ್ಮೃತಿ ಕಾರಣ ಕೆಲವು ಸಂಗ್ರಹಗಳು ನಮಗೆ ಆದರೆ ಯಾಜ್ಞವರ್ಗರಿಗೆ ಇಲ್ಲೊಂದು ಸಿಖ ಸಿಖರು ಅವರು ಏನು ಉಪಕಾರ ಮಾಡಿದ್ದಾರೆ ಯಾಜ್ಞವರ್ಗರು ಅಂದರೆ ಜೀವನದಲ್ಲಿ ಪ್ರತಿಯೊಬ್ಬ ಮಾನವರು ಯಾವ ರೀತಿಯ ನಡೆಯಬೇಕು ನನ್ನೇ ನಾವು ಪಾದವನ್ನು ಯಾರು ಅಂತ ಕೇಳಿದರೆ ನಾವು ಏನು ಹೇಳ್ತೀವಿ ನಮಗೆ ಗೊತ್ತಿಲ್ಲ ಅಂತ ಹೇಳ್ತೀವಿ ಮಹಾನ್ ಋಷಿಗಳು ಸಕಲ ಶ್ರುತಿ ಸ್ಮೃತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಆಧಾರ ಸ್ತಂಭವಾದ ಅನೇಕ ಧರ್ಮಗಳನ್ನು ಮನುಷ್ಯ ಜನಾಂಗಕ್ಕೆ ಒಂದು ಧರ್ಮ ಭಗವಂತನ ಪ್ರತ್ಯರ್ಥವಾಗಿ ಮಾಡಬೇಕು ಅಂತಕ್ಕಂತಹ ಒಂದು ವಿಶೇಷವಾದ ಜಗತ್ತಿನ ಸಂದೇಶವನ್ನು ಕೊಟ್ಟಂತಹ ಮಹಾನ್ ದಾರ್ಶನಿಕರು ನಮ್ಮ ಯಾಜ್ಞವಲ್ಯರು ಇವನು ಅಧ್ಯಾಯ ಪ್ರಾಯಶ್ಚಿತ್ತ ಅಧ್ಯಾಯ ಮತ್ತು ಅನೇಕ ವಿಧವಾದ ಐದು ಅಧ್ಯಾಯಗಳನ್ನು ಜಗತ್ತಿಗೆ ಕೊಟ್ಟು ಅನೇಕ ವಿಧವಾದ ಜನರಿಗೆ ಯಾವ ರೀತಿ ಜೀವನವನ್ನು ಮಾಡಬೇಕು ಶ್ರುತಿ ಸ್ಮೃತಿ ಪುರಾಣ ಇತಿಹಾಸಗಳ ಆಧಾರದಿಂದ ಜಗತ್ತಿನಲ್ಲಿ ಎಷ್ಟು ಸೌಖ್ಯ ಎಷ್ಟು ಸುಖ ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥ ಮಹಾನ್ ದಾರ್ಶನಿಕರು ಮತ್ತು ಸ್ಫೂರ್ತಿಕಾರಾಗಿರ್ತಕ್ಕಂಥ ಇವರ ಜಯಂತಿಯನ್ನು ನಮ್ಮ ಗಂಗಾವತಿ ನಗರದ ನಮ್ಮ ಯಾತ್ರೆ ಸಮಾಜದ ಸಮಸ್ತ ಬಾಂಧವರು ಎಲ್ಲರೂ ಕೂಡಿಕೊಂಡು ಅನೇಕ ವರ್ಷಗಳಿಂದ ಈ ಉತ್ಸವವನ್ನು ಮಾಡ್ತಾ ಇದ್ದಾರೆ ಇಂಥ ಯಾತ್ರೆ ಅನುಗ್ರಹ ನಾವೆಲ್ಲರಿಗೂ ಆಗ್ಲೇ ಅಂತ ಆರಂಭಿಸಿದ ಎಲ್ಲ ಮನುಷ್ಯ ಜನಾಂಗಕ್ಕೆ ಧರ್ಮದ ಜನಾಂಗಕ್ಕೆ ವಿಶೇಷ ಶುಭವನ್ನು ಕೊಡ್ತಾ ಶ್ರೀಕೃಷ್ಣ ಆರ್ಪಣೆ